ಒಬ್ಬ ಗಗನಯಾತ್ರಿ ಸುಮಾರು ಎಷ್ಟು ಸಮಯ ಇರಬಹುದು ಅಂತರಿಕ್ಷ ನಿಲ್ದಾಣದಲ್ಲಿ?
ಹೌದು. ಒಬ್ಬ ಗಗನಯಾತ್ರಿ I S S ಮೇಲೆ ಹೋದಾಗ ಕೆಲವೊಮ್ಮೆ ಒಂದು ಎರಡು ತಿಂಗಳು ಇರ್ತಾರೆ. ಅದೇ ರೀತಿ ಕೆಲವು ಗಗನಯಾತ್ರಿಗಳು ಸುಮಾರು ಏಳು ಜನ ಒಂದು ವರ್ಷಗಳ ಕಾಲ ಹೆಚ್ಚು ಇದ್ದಾರೆ.
ಹ್ಮ್ ಹ್ಮ್ So highest I think Whitson ಅನ್ಸುತ್ತೆ, ಆರ್ನೂರ ಅರವತ್ತೈದು ದಿನಗಳು.
ರಷ್ಯಾದ ಒಬ್ಬರು ವ್ಯಾಲರಿ ಪಾವ್ಲೋವ್ ಅಂತ ಹೇಳುವವರು, ಅವರು ಸುಮಾರು ನಾಲ್ನೂರ ಮೂವತ್ತೇಳು ದಿನಗಳು ಮ್ಯಾಕ್ಸಿಮಮ್ ಇದ್ದಿದ್ದು. So four hundred and thirty seven ಡೇಸನ್ನು ಅವರು ಅಲ್ಲೇ ಉಳ್ಕೊಂಡಿದ್ರು I S ಎಸ್ನಲ್ಲಿ.
ಓಕೆ.
ಅಲ್ಲಿರೋ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾಯಿದ್ರು, ಆಮೇಲೆ ವಾಪಸ್ ಬಂದರು.
ಹ್ಮ್ ಹ್ಮ್
ನಮ್ಮ sunita williams ಕೂಡ ಒಟ್ಟು ಸೇರಿಸಿದರೆ, ಒಂದೊಂದು ಮಿಷನ್ ಅಲ್ಲ, ಒಟ್ಟು ಅವ ಅವರ ಮೂರು ಮಿಷನ್ಗಳನ್ನು ಸೇರಿಸಿದರೆ ಈಗಾಗಲೇ ಮುನ್ನೂರ ಐವತ್ತೈದು ದಿನಗಳ ಕಾಲ ಸ್ಪೇಸಲ್ಲಿ ಉಳ್ಕೊಂಡಿದ್ದಾರೆ.
ಹ್ಮ್
ಹಾಗಾಗಿ ಇನ್ನು ಹತ್ತು ದಿನ ಅದಕ್ಕೆ ಸೇರಿಸಿದರೆ ಅವರ ಸ್ಪೇಸಲ್ಲಿ ಇರುವ ಅವಧಿ ಒಂದು ವರ್ಷಕ್ಕಿಂತ ಹೆಚ್ಚು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.